ಹಾಯ್ ಸ್ನೇಹಿತರೆ, welcome back ಅವ್ರ Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳಿಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ KPTCL ಅಂತ ಅಫಿಷಿಯಲ್ ಆಗಿ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಯಾರೆಲ್ಲ ಇನ್ನು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಯಾವ ರೀತಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಾವೀಗ ಆಲ್ರೆಡಿ KPTCL ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡುವ ಲಿಂಕನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀವಿ. ನಿನ್ನೂ ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಹೋಗಿ ಜಾಯ್ನ್ ಆಗಿ ನೀವು ಕೂಡ ಈ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ನೀವು ಯಾವುದರಲ್ಲಿ ಒಂದನ್ನು ಕ್ಲಿಕ್ ಮಾಡಿದ್ರಂದರೆ ಈ ರೀತಿ ಓಪನ್ ಆಗ್ತದೆ. ಈ ರೀತಿ ಓಪನ್ ಆದಮೇಲೆ ಇಲ್ಲಿ ಅಪ್ಲಿಕೇಶನ್ ಐಡಿಯನ್ನು ಹಾಕಬೇಕಾಗ್ತದೆ. ನಿಮ್ಮದು ಏನು ನಿಮ್ಮದು ಅಪ್ಲಿಕೇಶನ್ ಐಡಿಯನ್ನು ಕೊಟ್ಟಿದ್ದಾರೆ. ಈಗ MLM ಅಂತ ಕೊಟ್ಟಿರ್ತಾರೆ, ಅದೇ ರೀತಿ SLM ಅಂತ ಕೊಟ್ಟು HLM ಅಂತ ಕೊಟ್ಟಿರ್ತಾರೆ. KPTCL ಅಂತ ನಂಬರ್ ಏನು ಕೊಟ್ಟಿರ್ತಾರೆ, ಅದು 1001 ಅಂತ. ಆ ನಂಬರ್ ಅಪ್ಲಿಕೇಶನ್ ನಂಬರ್ ಹಾಕ್ಬೇಕು ರೀ. ಐತಲ್ಲ, ಅಪ್ಲಿಕೇಶನ್ ಐಡಿ ಹಾಕಿ ನಂತರ ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕಬೇಕು. ಡೇಟ್ ಆಫ್ ಬರ್ತ್ ಯಾವ ರೀತಿ ಹಾಕ್ತಾರೆ ನೀವು? 5/7/2006 ಈ ರೀತಿ ಹಾಕಕ್ಕೆ ಹೋಗಬೇಡ್ರಿ. ಅವ್ರು ಆಲ್ರೆಡಿ ನೀವು ಇಲ್ಲಿ ನೋಡ್ಕೋಬೋದು. ಇಲ್ಲಿ ಈ ರೀತಿ ಕ್ಲಿಕ್ ಮಾಡಿದ್ರಂದ್ರೆ ಯಾವ ರೀತಿ ಹಾಕ್ಬೇಕಂತ ಅವರು ಕೂಡ ಇಲ್ಲಿ ತಿಳಿಸ್ಬಿಡ್ತಾರೆ. ಇಲ್ಲಿ ಇದನ್ನು ಕೊಡ್ತಾರೆ. ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ದು, ಜಸ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ದು 2006, 2006ರಾಗ ಯಾವ ತಿಂಗಳದಾಗ ಐತಿ, ನಿಮ್ಮದು ಯಾವ ತಿಂಗಳದಾಗ ಐತಂತ ಇಲ್ಲಿ ತೋರಿಸ್ತದೆ. ಆ ತಿಂಗಳದ ನೀವು ಈಗ ಮೆನ್ಷನ್ ಮಾಡಿ ತೋರಿಸ್ಬೇಕು. ಈಗ ಜುಲೈಯಲ್ಲಿ ಬತ್ತ, ಜೂನಲ್ಲಿ ಬತ್ತಪ್ಪ ನಿಮ್ಮದು, ಜೂನ್ ಅಂತ ಹಾಕಿ ಒಳ್ಳೆ ಡೇಟನ್ನು ಕೇಳ್ತದ. ಡೇಟ 12ನೇ ತಾರೀಕು ಅಂತೇಳಿ ಹಾಕ್ರಿ. ಈಗ ಡೈರೆಕ್ಟಾಗಿ ತೊಗೊಂಡ್ಬಿಡ್ತದೆ. ಈ ರೀತಿ ಸೆಲೆಕ್ಟ್ ಮಾಡಿ ಹಾಕಬೇಕಾಗ್ತದೆ. ನೀವೇನಾದರೂ ಟೈಪ್ ಮಾಡಿ ಹಾಕಿದ್ರೆ ಅಂದ್ರೆ ಸರಿಯಾಗಿ ತೊಗೋದಿಲ್ಲ. ಅದಕ್ಕಾಗಿ ನೀವು ಅಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಇಲ್ಲಿ ಮಟ್ಟ ಪ್ರೊಸೆಸನ್ನು ಬಂದಿರ್ತೀರಿ, ಬಟ್ ಅಲ್ಲಿ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ ಹಾಕ್ರಿ. ಇಲ್ಲೇ ಸಾಕಷ್ಟು ಅಭ್ಯರ್ಥಿಗಳು ಬರಲ್ಲ. ಆಮೇಲೆ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚಾನ ಕೊಟ್ಟಿರ್ತಾರೆ. ಕ್ಯಾಪ್ಚಾನ ಎಂಟರ್ ಮಾಡಿ ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಹತ್ರ ಒತ್ತಿದ್ರಂದ್ರೆ ಇಲ್ಲಿ ಯಾವ ಇರುತ್ತೋ ಅದು ಅಕ್ಷರ ಕ್ಯಾಪ್ಚಾ ಎಂಟರ್ ಮಾಡ್ಬೇಕು ರೀ. ಇಲ್ಲಿ ದೊಡ್ಡ ಐತಂದ್ರೆ ಇಲ್ಲಿ ಸ್ಮಾಲ್ ಲೆಟ್ರ್, ಬಿಗ್ ಲೆಟ್ರ್ ಅಂತ ಇರ್ತಲ್ಲ, ಅವ್ನು ಕರೆಕ್ಟ್ ನೋಡಿಕೊಂಡು ಎಂಟ್ರ್ ಮಾಡ್ಬೇಕು. ಎಂಟ್ರ್ ಮಾಡಿದ ಮೇಲೆ ಸಬ್ಮಿಟ್ ಅಂತ ಹೊಡೆದ್ರೆ ಅಲ್ಲಿ ನೆಕ್ಸ್ಟ್ ಓಪನ್ ಆಗ್ತದೆ. ನಾ ಆಲ್ರೆಡಿ ತೋರಿಸ್ತಿದ್ದೆ, ಬಟ್ ಇಲ್ಲ ಅಂತ KPTCL ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳದ್ದು ಲಿಸ್ಟ್ ಇರಲ್ಲ, ಯಾರ್ದು ಕೂಡ ಇಲ್ಲ. ಆಲ್ರೆಡಿ ಹೆಸ್ಕಾಮ್ದೈತಿ, ಮೆಸ್ಕಾಮ್ದೈತಿ, ಅದೇ ರೀತಿ ಜೆಸ್ಕಾಮ್ದೈತಿ. ಉಳಿದ ಅಭ್ಯರ್ಥಿದಂದ್ರೆ ಈಗ ಇದನ್ನ ಲಿಸ್ಟ್ ಏನು ಬಿಟ್ಟಾರಪ್ಪ ಅಂದ್ರೆ ಈಗ ಹಾಲ್ ಟಿಕೆಟು ಕೇವಲ KPTCL office ಏನು KPTCL ಹುದ್ದೆಗಳತ್ತ ಏನಿದ್ದಿಲ್ಲ, ಆ ಹುದ್ದೆಗಳಿಗೆ ಸಂಬಂಧಿಸಿದಂಥ ಮಾತ್ರ ಹಾಲ್ ಟಿಕೆಟನ್ನು ಬಿಟ್ಟಿರ್ತಾರೆ. ಅದು ಕೂಡ ನಿಮ್ಮದು ಫಿಸಿಕಲ್ ಕೂಡ ಅವ್ರದ್ದು ಮಾತ್ರ ಇರ್ತದೆ ಅಂತ ಈಗ ಇಲ್ಲಿವರೆಗೆ ಬಂದ ಮಾಹಿತಿ ಆಗಿರ್ತದೆ. ನಿಮ್ಮದು ಆ ಕಂಪ್ನಿಗಳಿಗೆ ಆಲ್ರೆಡಿ ಅವರು ಫಿಸಿಕಲನ್ನು ನಡೆಸಲು ಟೈಮನ್ನು ಕೊಟ್ಟಿರ್ತಾರೆ. ಆ ಟೈಮ್ ಒಳಗಡೆ ಅವ್ರದ್ದು ಕೂಡ ಒನ್ ಬೈ ಒನ್ ನಿಮ್ಮದು ಆಫೀಸ್ಗೆ ಈಗ ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಅವ್ರದ್ದು ಕೂಡ ಒನ್ ಬೈ ಒನ್ ನಿಮ್ಮದು ಏನು ಫಿಸಿಕಲ್ ಇದೆಲ್ಲ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಒಂದು ವೇಳೆ ಏನಾದರೂ ಇದೇ ತಾರೀಕು ಅಂದ್ರೇನು 5/5/2025ರಿಂದ 8ನೇ ತಾರೀಕಿನ ಒಳಗಡೆ ಏನಕ್ಕೆ ಏನು ಈ ಫಿಸಿಕಲ್ ನಡೆಸ್ತಾರೆ, ಇದರೊಳಗೆ ಏನಾದರೂ ನಡೆಸಬೇಕಪ್ಪ ಅಂತ ಏನಾದ್ರು ಡಿಸೈಡ್ ಮಾಡಿದ್ರೆ ಅದನ್ನು ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀವಿ. ಆಲ್ರೆಡಿ ನಾವೀಗ KPTCL work ಮಾಡುತ್ತಿರುವ ಸಾಕಷ್ಟು ಸರ್ಗಳ ಫೋನ್ ಹಚ್ಚಿ ಕೇಳಿದ್ವಿ ಕೂಡ, ಅವರು ಕೂಡ ಇದೇ ರೀತಿ ಹೇಳಿದರೆ ಕೇವಲ KPTCLದು ಮಾತ್ರ ಈಗ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ನಂತರ ಉಳಿದಿದ್ದು ಹೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್ ಆಗಿರ್ಬೋದು, ಈ ಉಳಿದ ಏನೋ ಕಂಪ್ನಿಯಲ್ಲಿ ಕಂಪ್ನಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ದಿನಾಂಕಗಳನ್ನ ಪ್ರತ್ಯೇಕವಾಗಿ ಅವರು ಅನೌನ್ಸನ್ನು ಮಾಡಿ ನಂತರ ಅವ್ರದ್ದು ಸದ್ಯದ ಏನಿರುತ್ತಲ್ಲ, ಈಗ ಹೆಸ್ಕಾಮ್ ಇತ್ತಂದರೆ ಹೆಸ್ಕಾಮ್ದವರು ತಾವೇ ಒಂದು ಡೇಟನ್ನು ಅನೌನ್ಸ್ ಮಾಡ್ತಾರೆ. ಡೇಟನ್ನು ಅನೌನ್ಸ್ ಮಾಡಿ ಈ ರೀತಿ ಏನೇ ಕೊಟ್ಟಿದ್ದಾರಲ್ಲ ಈ ರೀತಿ ಕೊಡ್ತಾರೆ. ಏನೀಗ ಬಾಗಲಕೋಟೆ, ಬೆಳಗಾವಿ, ಬೆಂಗಳೂರು, ಕಲಬುರಗಿ ಅಂತ ಏನು ಟೈಮ್ ಇದನ್ನು ಕೊಟ್ಟಿದ್ದಾರೆ ಫಿಸಿಕಲ್ ಲಿಸ್ಟ್, ಫಿಸಿಕಲ್ ಗ್ರೌಂಡ್ನ ಅವರು ಕೂಡ ಗ್ರೌಂಡನ್ನು ಆಯ್ಕೆ ಮಾಡಿಕೊಂಡು ಅವರು ಕೂಡ ಫಿಸಿಕಲ್ನ ನಡೆಸ್ತಾರೆ. ಈಗ ನಮ್ಮ ಬಾಗಲಕೋಟೆಯಲ್ಲಿ ಕೂಡ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಫಿಸಿಕಲ್ಗೆ ಸಂಬಂಧಿಸಿದಂತೆ ಎಲ್ಲ ತಯಾರಿ ಕೂಡ ನಡೀತದೆ. ಫಿಸಿಕಲ್ ಕೂಡ ಸ್ಟಾರ್ಟ್ ಆಗ್ತಾವೆ. ಯಾವಾಗಪ್ಪ ಅಂದ್ರೆ 5/5/2025ರಿಂದ ಸ್ಟಾರ್ಟ್ ಆಗ್ತಾವೆ, ಅಲ್ಲಿ ಕೂಡ ನಡೀತಾವೆ. ಯಾರೆಲ್ಲ ನಮ್ಮ ಬಾಗಲಕೋಟೆಗೆ ಆಯ್ಕೆ ಆಗಿದ್ರೆ ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ತಿಳಿತಲ್ಲ, ಕೇವಲ ಇದು KPTCLದು. ಯಾರ್ಯಾರೆಲ್ಲ KPTCL ಹುದ್ದೆಗಳಿಗೆ ಆಯ್ಕೆ ಆಗಿದ್ದೀರಿ ನೋಡ್ರಿ, ಒಂದಷ್ಟು ರೂಪಾಯಿಗೆ ಅಂಥ ಅಭ್ಯರ್ಥಿಗಳದ್ದು ಮಾತ್ರ ಇಲ್ಲಿ ನಿಮ್ಮದು ಲಿಸ್ಟ್ ಬರ್ದು ಫಿಸಿಕಲ್ದು ಹಾಲ್ ಟಿಕೆಟ್ ಬರ್ತೈತೆ ರೀ. ಉಳಿದ ಅಭ್ಯರ್ಥಿದು ಬರಲ್ಲ, ಹೆಸ್ಕಾಮ್ ಬರಲ್ಲ, ಮೆಸ್ಕಾಮ್ ಬರಲ್ಲ, ಜೆಸ್ಕಾಮ್ ಬರಲ್ಲ, ಉಳಿದ ಯಾವುದೇ ಅಭ್ಯರ್ಥಿದು ಬರಂಗಿಲ್ಲ. ಇಲ್ಲಿ ಕೇವಲ KPTCLದವ್ರದ್ದು ಮಾತ್ರ ಬರ್ತದ. ತಿಳಿತಲ್ಲ, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಂತ ಎಲ್ಲ ಖಚಿತವಾಯಿತು. ಹಾಗಿದ್ದರೆ ನಾನು ಆಲ್ರೆಡಿ ಆಯ್ಕೆ ಆಗಿದ್ದೇನೆ ರೀ, ಹಾಗಿದ್ದರೆ ನಾನು ಫಿಸಿಕಲ್ಗೆ ಹೋಗ್ಬೇಕ್ರಿ, ಏನೆಲ್ಲ ತೆಗೆದುಕೊಂಡು ಹೋಗ್ಬೇಕಂತ ಕೇಳ್ತಿದ್ರಿ. ಸ್ನೇಹಿತರೆ, ನೀವೇನಾದರೂ ಫಿಸಿಕಲ್ಗೆ ಆಯ್ಕೆ ಆಗಿದ್ದ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡ್ರೆ ತಿಳ್ಕೊರಿ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಡಾಕ್ಯುಮೆಂಟ್ಸನ್ನು ಕಡ್ಡಾಯವಾಗಿ ಒಯ್ಲೇಬೇಕು. ಸ್ನೇಹಿತರೆ, ನಾನು ಹೇಳುವಂಥ ಎಲ್ಲ ಡಾಕ್ಯುಮೆಂಟ್ಸನ್ನು 2 ಕಾಪಿ ತೆಗೆದುಕೊಂಡು ಹೋಗ್ರಿ. ಜೆರಾಕ್ಸು ಒರಿಜಿನಲ್ ನಿಮ್ಮ ಹತ್ರ ಇದ್ದರೆ ಅದನ್ನು ಕೂಡ ಒಯ್ಲೇಬೇಕಾಗ್ತದೆ. ಕೆಲವೊಬ್ಬರು ವರ್ಕ್ ಮಾಡ್ತಿರ್ತೀರ, ಯಾವುದೇ ಒಂದು ಇಲಾಖೆಯಲ್ಲಿ ವರ್ಕ್ ಮಾಡ್ತಿರ್ತೀರ, ಅಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ ಅವರಿಂದ ಪರ್ಮಿಷನ್ನ ತೆಗೆದುಕೊಂಡು ಕೂಡ ಬರಬೇಕಾಗ್ತದೆ. ಗೌರ್ಮೆಂಟ್ ಜಾಬಲ್ಲಿ ಇದ್ದವರು ಪರ್ಮಿಷನ್ನ ತೆಗೆದುಕೊಂಡು ಬರ್ಬೇಕ್ರಿ. ಇಲ್ಲ ಅಂದ್ರೆ ಅವರನ್ನು ಇಲ್ಲಿ ಈ ಹುದ್ದೆಗಳಿಗೆ ಸಂಬಂಧಿಸಿದ ಆಯ್ಕೆ ಮಾಡಲ್ಲ. ಅದಕ್ಕಾಗಿ ಯಾರ್ದು ಪರ್ಮಿಷನ್ ಲೆಟರ್ ಕೂಡ ಬೇಕಾಗ್ತದೆ. ಅದ್ರ ಜೊತೆಗೆ ಅವರು ಆಲ್ರೆಡಿ ಒರಿಜಿನಲ್ ಏನಾದರೂ ಇಸ್ಕೊಂಡಿದ್ರೆ ಒರಿಜಿನಲ್ ಬಿಟ್ಟು ಕೇವಲ 2 ಸೆಟ್ ಜೆರಾಕ್ಸನ್ನು ತೆಗೆದುಕೊಂಡು ಹೋರಿ. ಹಾಗಿದ್ರೆ ಏನೇನೆಲ್ಲ ಬೇಕಪ್ಪ ಅಂದ್ರೆ ಇಂಪಾರ್ಟೆಂಟಾಗಿ SSLC marks ಕಾರ್ಡ್ದು ಆಯಿತಾ. ನೆಕ್ಸ್ಟ್ ಕಾಸ್ಟ್ ಇನ್ಕಮ್ಮು. ನೀವು ಜನರಲ್ ಕೆಟಗರಿಯಲ್ಲಿ ಆಯ್ಕೆ ಆಗಿದ್ದರೆ ಕಾಸ್ಟ್ ಇನ್ಕಮ್ ಏನು ಕೇಳಲ್ಲ, ಬಟ್ ಆದರೂ ಕೂಡ ನೀವು ಕಾಸ್ಟ್ ಇತ್ತಂದ್ರಪ್ಪ ಅಂದ್ರೆ, ಕಾಸ್ಟ್ ಇನ್ಕಮ್ ಇತ್ತಂದ್ರೆ ನೀವು ಕೂಡ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಇದೆಲ್ಲ ಕಾಸ್ಟ್ ಇನ್ಕಮು. ಇಲ್ಲಿ ಕಾಸ್ಟ್ ಬೇರೆ ಇನ್ಕಮ್ ಬೇರೆ ಇರ್ತೈತೆ ರೀ. SC STದು ಅವರು ಕೂಡ ಒಯ್ಬೇಕಾಗ್ತದೆ. ಕಾಸ್ಟ್ ಇನ್ಕಮನ್ನು ಕಡ್ಡಾಯವಾಗಿ ಒಯ್ಯಿರಿ. 2 ಸೆಟ್ ಜೆರಾಕ್ಸ್ನ ಹೇಳು ಎಲ್ಲ ಪ್ರತಿಯೊಂದನ್ನು ಕೂಡ 2 ಸೆಟ್ ಜೆರಾಕ್ಸ್ ಒಯ್ಯಿರಿ. ಕಾಸ್ಟ್ ಇನ್ಕಮ್ ಆದಮೇಲೆ ನಿಮ್ಮದು ನೀವೇನಾದರೂ ಕನ್ನಡ ಮಾಧ್ಯಮದಲ್ಲಿ ಆಯ್ಕೆ ಆಗಿದ್ರಪ್ಪ ಅಂದ್ರೆ ಅದನ್ನು ಕೂಡ ಒಯ್ಬೇಕು. ಆಯ್ಕೆ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಆಯ್ಕೆ ಆಗಿದ್ದವರು ಮಾತ್ರ ಒಯ್ಯಿರಿ. ಆಲ್ರೆಡಿ ಅರ್ಜಿ ಸಲ್ಲಿಸುವಾಗ ಏನಾದರೂ ಕನ್ನಡ ಮೀಡಿಯಮ್ ಅಂತೇಳಿ ಸಲ್ಲಿಸಿದ್ರಂದ್ರೆ ಇದು ಕನ್ನಡ ಮಾಧ್ಯಮ ಎಲ್ಲಿಂದ ಎಲ್ಲಿವರೆಗೆ ಇರ್ಬೇಕಪ್ಪ ಅಂದ್ರೆ ಕನ್ನಡ ಮಾಧ್ಯಮ ಮತ್ತು ಗ್ರಾಮೀಣ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ನಿಮ್ಮದು ಕನ್ನಡ ಮಾಧ್ಯಮ ಇದ್ರೆ ಮಾತ್ರ ಅಲ್ಲಿ ಅಲೌಡ್ ಆಗ್ತದೆ, ಇಲ್ಲ ಅಂದ್ರೆ ಅಲೌಡ್ ಆಗಲ್ಲ, ರಿಜೆಕ್ಟ್ ಮಾಡ್ತಾರೆ ಐತಲ್ಲ. ಆದರೂ ಕೂಡ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿದ್ರಿ, ಅದಕ್ಕಾಗಿ ಇದರ ಅಲ್ಲಿ ಕೂಡ ಕನ್ನಡ ಮಾಧ್ಯಮದಲ್ಲಿ ಆಯ್ಕೆ ಆಗಿರೋ ಒಂದಿಷ್ಟು ಅಭ್ಯರ್ಥಿಗಳು ಗ್ರಾಮೀಣದಲ್ಲಿ ಆಯ್ಕೆ ಆಗಿರ್ತಾರೆ. ಇಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ಒಂದು ಏನು ಇಂಪಾರ್ಟೆಂಟಪ್ಪ ಅಂದ್ರೆ ಇಲ್ಲಿ ಕಂಪಲ್ಸರಿ BO ಸಹಿ ಆಗಿರ್ಬೇಕು ರೀ. ಅಂಥ ಅಭ್ಯರ್ಥಿಗಳು ಮಾತ್ರ ಅಲೌಡ್ ಮಾಡ್ತಾರೆ. ಅಲ್ಲಿ BO ಸಹಿ ಮಾಡಿಸಿರಲ್ಲ, ಆಲ್ಮೋಸ್ಟ್ ಎಲ್ಲರೂ ಕೂಡ ಮಾಡಿಸಿರ್ತೀರಿ. ಯಾಕಂದ್ರೆ ಅಪ್ಲಿಕೇಶನ್ನ ಹಾಕೋಕ್ಕಿಂತ ಮೊದಲೇ ಇದನ್ನೆಲ್ಲ ಪ್ರೊಸೆಸನ್ನು ಮುಗಿಸಿರ್ಬೇಕು. ಬರೀ ಜಸ್ಟ್ ನಿಮ್ಮ ಶಾಲ್ಯಾಗ ಹೋಗಿ ಬರ್ಸ್ಕೊಂಡು ಬಂದ್ರೆ ಅಲ್ಲ, 1ನೇತಿಂದ 10ನೇತಿವರೆಗೆ ನಾ ಗ್ರಾಮೀಣ ಮಟ್ಟದಲ್ಲಿ ಕಲ್ತೀನಿ ರೀ. ನಾ ಆಲ್ರೆಡಿ ಕನ್ನಡ ಶಾಲೆಯಲ್ಲಿ ಹೋಗಿ, ಅದ ಪ್ರೌಢಶಾಲೆಯಲ್ಲಿ ಹೋಗಿ ನಾನು ಬರ್ಸ್ಕೊಂಬಂದೀನಿ. ನಂದೇನು ನಡೀತದೆ ಅಂದರೆ ಆ ರೀತಿ ಎಲ್ಲ ನಿಮ್ಮದು BO ಸಹಿ ಸಿಗ್ನೇಚರ್ ಕೂಡ ಆಗಿದ್ದರೆ ಮಾತ್ರ ಇಲ್ಲಿ ಅಲೌಡ್ ಆಗ್ತದೆ. ಓಕೆ, ಇಲ್ಲಿಗ SSLC marks card ಆಯಿತು, ಕಾಸ್ಟ್ ಇನ್ಕಮ್ ಮತ್ತು ಕನ್ನಡ ಮಾಧ್ಯಮ ಗ್ರಾಮೀಣ ಆಯಿತು. ನೆಕ್ಸ್ಟ್ PDP ಯೋಜನಾ ನಿರಾಶ್ರಿತ ಅಥವಾ ಮುಳುಗಡೆ ಪ್ರಮಾಣ ಪತ್ರ ಹೊಂದಿದ ಅಭ್ಯರ್ಥಿಗಳು ಯಾರೆಲ್ಲ PDPಯಲ್ಲಿ ಆಯ್ಕೆ ಆಗಿದ್ರೆ ಅಂಥ ಅಭ್ಯರ್ಥಿಗಳು ನೀವು ಕೂಡ ಆ ಪತ್ರವನ್ನು ಒಯ್ಯಬೇಕು. ಪ್ರಮಾಣ ಪತ್ರ, ಮುಳುಗಡೆ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಒಯ್ಯಲೇಬೇಕು, ಐತಲ್ಲ. ಇನ್ನು ನೆಕ್ಸ್ಟ್ ಅಂಗವಿಕಲ ಅಭ್ಯರ್ಥಿಗಳು ಈ ಎಲ್ಲ ಪ್ರಮಾಣ ಪತ್ರದ ಜೊತೆಗೆ ನೀವು ಅಂಗವಿಕಲ ಹೊಂದಿರ್ತಿರಲ್ಲ, ಆ ಪ್ರಮಾಣ ಪತ್ರ ಕೂಡ ಒಯ್ಯಲೇಬೇಕಾಗ್ತದ. ಮತ್ತು ಇದ್ರ ಜೊತೆಗೆ ನೀವು ಕೂಡ ಏನು ಒಯ್ಬೇಕು, ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳು ಏನಿರ್ತಲ್ಲ, ಎಕ್ಸ್ ಸರ್ವಿಸ್ ಮ್ಯಾನ್ದು ನಿಮ್ಮದು ರಿಟೈರ್ಡ್ ಆಗಿದ್ದು ಅದ್ರ ಜೊತೆಗೆ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಅನ್ನೋದೊಂದು ಪ್ರಮಾಣ ಪತ್ರ ಬರುತ್ತಲ್ಲ, ಅದನ್ನು ಕೂಡ ನೀವು ಒಯ್ಬೇಕು. ಎಕ್ಸ್ ಸರ್ವಿಸ್ ಮ್ಯಾನ್ ಮೇಲೆ ಆಯ್ಕೆ ಆದವರು ಮಾತ್ರ ರೀ, ಆಯ್ಕೆ ಆಗದೇ ಇರೋರಿಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಇಲ್ಲಿ ಅಂಗವಿಕಲ ಇದ್ದರು ಅಂಗವಿಕಲರದ್ದು ಅದೊಂದು ಎಕ್ಸ್ಟ್ರಾ ಬರ್ತದೆ ಅವರಿಗೆ. ಮತ್ತು ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಸರ್ಗಳಿಗೆ ಎಕ್ಸ್ ಸರ್ವಿಸ್ ಮ್ಯಾನ್ದು ಬರ್ತದೆ. ಮತ್ತು ಇನ್ನು ನಮ್ಮ ಗೌರ್ಮೆಂಟ್ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿರೋ ಅಭ್ಯರ್ಥಿಗಳು ಏನಾದರೂ ಇದ್ರಪ್ಪ ಅಂದ್ರೆ ಅವ್ರಿಗೂ ಕೂಡ ಅಲ್ಲಿ ನಿಮ್ಮದು ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೇನೆ ಅಂತೇಳಿ ಒಂದು ಪ್ರಮಾಣ ಪತ್ರ ಕೂಡ ನೀವು ತೆಗೆಸಿಕೊಂಡು ಹೋಗ್ಬೇಕಾಗ್ತದ. ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಬೇಕಾದ್ರೆ ಎಲ್ಲರೂ ಕೂಡ ತೆಗಿಸಿಟ್ಕೊಂಡಿರ್ತೀರಿ, ಅದ ಪ್ರಮಾಣ ಪತ್ರ ತೆಗೆದುಕೊಂಡು ಹೋಗ್ರಿ. ಇದ್ರ ಜೊತೆಗೆ ಇಂಪಾರ್ಟೆಂಟ್ ಆಗಿ 2 ಫೋಟೋ ಒಯ್ಯಿರಿ, ಎಮರ್ಜೆನ್ಸಿ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡು ಹೋಗ್ರಿ, ಎದಕ್ಕಾದ್ರೂ ಕೇಳಿದ್ರು ಕೂಡ ಕೊಡಕ್ಕೆ ಬೇಕಾಗ್ತದೆ. ಮತ್ತು ಅದೇ ರೀತಿ ಹಾಲ್ ಟಿಕೆಟ್ ಮೇನ್ ರೀ, ಹಾಲ್ ಟಿಕೆಟ್ ಬಿಟ್ಟು ಹೋಗಕ್ಕೆ ಹೋಗ್ಬೇಡ್ರಿ. ಇಂಪಾರ್ಟೆಂಟ್ ಆಗಿರೋದು ಹಾಲ್ ಟಿಕೆಟ್. ಇಲ್ಲಿ ಹಾಲ್ ಟಿಕೆಟನ್ನು ತೆಗೆಸ್ಕೊಂಡ ನಂತರ ಒಂದು ಫೋಟೋ ಹಿಡ್ಕೊಂಡು ಇಟ್ಕೋರಿ, ಅದು ಎಮರ್ಜೆನ್ಸಿ ಬೇಕಾಗ್ತದೆ. ಯಾವಾಗ ಸೆಲೆಕ್ಟ್ ಆದಮೇಲೆ ಸೆಲೆಕ್ಷನ್ ಲಿಸ್ಟಿಗೂ ಕೂಡ ನಿಮ್ಗೆ ಬೇಕಾಗ್ತದೆ. ಅದಕ್ಕಾಗಿ ಯಾರೆಲ್ಲ ಹಾಲ್ ಟಿಕೆಟ್ನ ತೆಗೆದುಕೊಂಡಿರ್ತಾರೆ ನೋಡಿ, ಅದೊಂದು ಫೋಟೋ ತೆಗೆದುಕೊಂಡು ಫೋನಲ್ಲಿ ಇಟ್ಕೋರಿ, ಅಥವಾ ಒಂದು ಎಕ್ಸ್ಟ್ರಾ ಜೆರಾಕ್ಸ್ ಹೊಡಿಸಿಕೊಂಡಾದ್ರೂ ನಿಮ್ಮ ಹತ್ರ ಇಟ್ಟುಕೊಳ್ಳೋದು ಉತ್ತಮ ಆಗಿರ್ತದೆ.
ಈಗ ಆಲ್ರೆಡಿ ಯಾರೆಲ್ಲ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡ್ರಿ, ಓಕೆ, ಪರವಾಗಿಲ್ಲ. ಇನ್ನೂ ಒಂದಿಷ್ಟು ಅಭ್ಯರ್ಥಿಗಳು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ. ನಿನ್ನೆ ಕಾರಣಾಂತರಗಳಿಂದ ಒಂದಿಷ್ಟು ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿಲ್ಲ. ಸ್ಟೇಷನ್ ಪರಿಚಾರಕ ಎಲ್ಲ ಆಗ್ಯಾವ. ಜೂನಿಯರ್ ಪವರ್ ಮ್ಯಾನ್ ಸ್ವಲ್ಪ ಪ್ರಾಬ್ಲಮ್ ಕೂಡ ಆಗಿದ್ದು, ಅದೆಲ್ಲ ಕೂಡ ಇವತ್ತು ಸಾಲ್ವ್ ಆಗ್ತದೆ. ಯಾರು ಕೂಡ ಟೆನ್ಷನ್ ಮಾಡೋಕ್ಕೆ ಹೋಗ್ಬೇಡಿ, ಇನ್ನೂ ಟೈಮ್ ರಗಡೆ ಐತ್ರಿ ನಿಮ್ಗೆ. ಯಾಕಂದ್ರೆ 5ನೇ ತಾರೀಕೊಳಗೆ ಇದು ಐತಿ ನಿಮ್ದು ಫಿಸಿಕಲ್. ನೀವು ಆರಾಮಾಗಿ 4ನೇ ತಾರೀಕಿನ ಮಟ್ಟ ಕೂಡ ಡೌನ್ಲೋಡ್ ಮಾಡ್ಕೋಬೋದು ಅಥವಾ ಮಾರ್ನಿಂಗ್ ಅವತ್ತು ಡೌನ್ಲೋಡ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಆದಷ್ಟು ಅಭ್ಯರ್ಥಿಗಳು ಏನಿದೆಲ್ಲ, ಆದಷ್ಟು 1ನೇ ತಾರೀಕಿನ ಒಳಗಾಗಿ ಎಲ್ಲರೂ ಕೂಡ ಡೌನ್ಲೋಡ್ ಮಾಡಿ ಇಟ್ಕೊಳ್ರಿ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ಈಗ ನಮ್ಮದು ಬೆಳಗಾವಿ ಅಭ್ಯರ್ಥಿದು ಏನರ ಬಾಗಲಕೋಟೆ ಬಂದಿದ್ದ, ಅಲ್ಲಿಂದ ಇಲ್ಲಿ ಬರ್ಬೇಕಂದ್ರೆ ಅವರಿಗೆ ಟೈಮನ್ನು ನೋಡ್ಕೊಂಡು ಕವರ್ ಮಾಡ್ಕೊಂಡು ಬರ್ತಿರ್ತಾರೆ. ಮತ್ತು ಆ ಫಿಸಿಕಲ್ದು ಇದಕ್ಕೆ ಸಂಬಂಧಿಸಿದ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋದ್ರೆ ಅಲ್ಲಿ ಕೂಡ ಟೈಮ್ ವೇಸ್ಟ್ ಆಗ್ತಿರ್ತೈತಿ. ಅದಕ್ಕಾಗಿ ಆದಷ್ಟು ಎಲ್ಲರೂ ಕೂಡ ನಾ ಸಾಕಷ್ಟು ರೀತಿಯಲ್ಲಿ ಟೈಮ್ ಐತಿ, ಬಟ್ ಆದಷ್ಟು 1/5/2025ರ ಒಳಗಾಗಿ ಎಲ್ಲರೂ ಕೂಡ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ರಿ. ಇವತ್ತು ನಾಳೆ ಟೈಮ್ ಐತಿ, ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ನಾಳೆ ನಾಡಿದ್ದು ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಆದಷ್ಟು ನಾವೆಲ್ಲ ಸಿದ್ಧತೆಯಲ್ಲಿದ್ದರಂದ್ರೆ ನಿಮಗೆ ಯಾವುದೇ ರೀತಿಯ ಗೊಂದಲ ಈಡಾಗಲ್ಲ ಮತ್ತು ಅದೇ ರೀತಿಯಲ್ಲಿ ನಿಮ್ಮದು ಯಾವುದೇ ಒತ್ತಡ ಕೂಡ ಇರೋದಿಲ್ಲ. ಒಂದು ವೇಳೆ ನೀವು ಇಲ್ಲಿ ಒತ್ತಡದಲ್ಲಿ ಹೋದ್ರಂದ್ರೆ ಅಲ್ಲಿ ಮೈಂಡ್ ಡೈವರ್ಟ್ ಆಗೋ ಚಾನ್ಸಸ್ ಇರ್ತೈತಿ. ಅವು ನಾ ಈ ಡಾಕ್ಯುಮೆಂಟ್ಸ್ ಬಿಟ್ಟು ಬಂದಿನಪ್ಪ, ಅಲ್ಲಿ ಫಿಸಿಕಲ್ಗೆ ನಿಂತಾಗ ನೀವು ಕಂಬ ಏರೋ ಮುಂದ್ಯಾಗ ಕಂಬ ಏರ್ತಿರ್ತೀರಿ, ಬಟ್ ಮೈಂಡ್ ಮಾತ್ರ ಓ ನಮ್ದು ಇದು ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಈ ರೀತಿ ಕನ್ಫ್ಯೂಸ್ ಆಗ್ತಿರುತ್ತೆ. ಅದಕ್ಕಾಗಿ ಆದಷ್ಟು ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಇದನ್ನು ಹೊರತುಪಡಿಸಿ ಏನಾದರೂ ಅಪ್ಡೇಟ್ ಬಂದ್ರೆ ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀಡ್ತಾ ಇರ್ತೀವಿ ಅಪ್ಡೇಟ್ನ. ಅದಕ್ಕಾಗಿ ಆದಷ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಡೈಲಿ ಸಣ್ಣ ಸಣ್ಣ ಪುಟ್ಟ ಏನಾದರೂ ಅಪ್ಡೇಟ್ ಬಂದಂದ್ರೆ ಟೆಲಿಗ್ರಾಮ್ ಗ್ರೂಪಿಗೆ ಹಾಕ್ತೀವಿ. ಟೆಲಿಗ್ರಾಮ್ ಗ್ರೂಪ್ ಮೇಲೆ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಆಲ್ರೆಡಿ ಎಲ್ಲರೂ ಕೂಡ ಜಾಯ್ನ್ ಆಗಿದ್ದಾರೆ ಅನ್ಕೋತೀನಿ. ಜಾಯ್ನ್ ಆಗದೆ ಇರೋರು ಜಾಯ್ನ್ ಆಗಿ ನೀವು ಕೂಡ ಫಿಸಿಕಲ್ಗೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಕೂಡ ಮಾಡಿಕೊಂಡು ನಾ ಹೇಳಿದೆ ಈ ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿಯಲ್ಲಿ ಇಟ್ಕೊಳ್ಳಿ. ಇನ್ನು ಅದೇ ರೀತಿ ಹೆಸ್ಕಾಮ್, ಬೆಸ್ಕಾಮ್ ಈ ಅಭ್ಯರ್ಥಿಗಳಿಗೆ ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರೆ? ನಿಮ್ಮದು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಆ ಫಿಸಿಕಲ್ ಡೇಟ್ ಅನೌನ್ಸ್ ಮಾಡಿದ ನಂತರ ನಿಮ್ಮದು ಹಾಲ್ ಟಿಕೆಟ್ ಬರ್ತದೆ. ಅದಕ್ಕೆ ಸಂಬಂಧಿಸಿದಂತೆ ಏನಾದರೂ ಸಣ್ಣ ಪುಟ್ಟ ಅಪ್ಡೇಟ್ ಬಂದರೂ ಕೂಡ ನೀಡ್ತೀವಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು.